ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ನವರಾತ್ರಿ ಕಥೆಗಳು. ಮನುಷ್ಯರ ಎಲ್ಲ ಕಷ್ಟಗಳನ್ನು ನೀಗಿ ಅಭಯವನ್ನಿತ್ತು ಜಗನ್ಮಾತೆಯ ಒಂಬತ್ತು ದಿನಗಳ ಸುದೀರ್ಘ ಆರಾಧನೆಯೇ ನವರಾತ್ರಿಯ ಮೊದಲನೇ ದಿನ. ಯೋಗನಿದ್ರಾ ಸ್ವರೂಪದ ಆರಾಧನೆ. ನವರಾತ್ರಿಯ ಮೊದಲ ದಿನದ ದೇವಿಯ ಆರಾಧನೆಯ ಸ್ವರೂಪ ಯೋಗನಿದ್ರೆ. ಪುರಾಣಗಳ ಪ್ರಕಾರ ಮಹಾವಿಷ್ಣುವಿನ ನಾಭಿಕಮಲದಲ್ಲಿ ನೆಲೆಸಿದ ಬ್ರಹ್ಮನಿಗೆ ವಿಷ್ಣುವಿನ ಕಿವಿಗಳ ಕಲ್ಮಶದಿಂದ ಉದ್ಭವಿಸುವ ಮಧು ಹಾಗೂ ಕೈಟಭ ಎಂಬ ರಕ್ಕಸ ಇಬ್ಬರಿಂದ ಬಹಳ ತೊಂದರೆ ಉಂಟಾಗುತ್ತದೆ. ಆಗ ಸೃಷ್ಟಿ ಕಾರ್ಯದ ಅಡಚಣೆ ಎದುರಿಸುವ ಬ್ರಹ್ಮದೇವ ರಾಕ್ಷಸದ್ವಯರ ಸಂಹಾರಕ್ಕೆ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತಾನೆ. ಆದರೆ ಆ ಸಮಯದಲ್ಲಿ ಮಹಾವಿಷ್ಣು ಯೋಗನಿದ್ರಾವಸ್ಥೆಯಲ್ಲಿ ಇರುವುದರಿಂದ ಬ್ರಹ್ಮನ ಮೊರೆ ಆಲಿಸುವುದಿಲ್ಲ. ಆಗ ಅನ್ಯ ಮಾರ್ಗ ಕಾಣದ ಬ್ರಹ್ಮ ಮಹಾವಿಷ್ಣುವನ್ನು ಆವರಿಸಿರುವ ಯೋಗನಿದ್ರಾ ಸ್ವರೂಪದ ದೇವಿಯನ್ನು ಧ್ಯಾನಿಸಿ ಸ್ತುತಿಸುತ್ತಾನೆ. ಆಗ ಪ್ರಸನ್ನಳಾಗುವ ದೇವಿಯು ಮಹಾವಿಷ್ಣುವು ಯೋಗನಿದ್ರೆಯಿಂದ ಹೊರಬರುವಂತೆ ಮಾಡಿ ತನ್ಮೂಲಕ ಮಧುಕೈಟಭರ ಸಂಹಾರ ಆಗುವಂತೆ ಕರುಣಿಸುತ್ತಾಳೆ. ಆದುದರಿಂದ ನಾವು ನವರಾತ್ರಿಯ ಮೊದಲ ದಿನ ಯೋಗನಿದ್ರಾ ಸ್ವರೂಪದ ದೇವಿಯನ್ನು ಧ್ಯಾನಿಸಿ ಪೂಜಿಸಬೇಕು. ನವರಾತ್ರಿಯ ಎರಡನೇ ದಿನ ದೇವಜಾತ ಸ್ವರೂಪದ ಆರಾಧನೆ. ಸದ್ಗುಣ ಹಾಗೂ ದುರ್ಗುಣಗಳ ನಡುವಿನ ಹೋರಾಟಕ್ಕೆ ಪುರಾತನ ಕಾಲದಿಂದ ದೊಡ್ಡ ಇತಿಹಾಸವೇ ಇದೆ. ಒಮ್ಮೆ ಅಸುರರ ಮುಖಂಡನಾಗಿ ದೈತ್ಯ ರಾಕ್ಷಸ ಮಹಿಷ ದೇವತೆಗಳ ಮೇಲೆ ಯುದ್ಧ ಸಾರಿದ. ಅದಕ್ಕೆ ಪ್ರತ್ಯುತ್ತರವಾಗಿ ದೇವತೆಗಳ ಒಡೆಯ ಇಂದ್ರನು ದೇವಸೈನ್ಯನೊಂದಿಗೆ ಕಾದಾಟಕ್ಕೆ ಬಂದ. ಒಂದು ನೂರು ವರ್ಷಗಳ ದೀರ್ಘಾವಧಿಯ ಯುದ್ಧ ನಡೆದೇ ಹೋಯಿತು. ಆದರೆ ದುರಾದೃಷ್ಟ ಎಂಬಂತೆ ಇಂದ್ರ ಯುದ್ಧದಲ್ಲಿ ಹೀನಾಯ ಸೋಲು ಅನುಭವಿಸಿ ಸಪರಿವಾರ ಸ್ವರ್ಗವನ್ನು ತೊರೆಯಬೇಕಾಯಿತು. ಮಹಿಷಾಸುರ ಸ್ವರ್ಗದ ಒಡೆಯನಾಗಿ ಇಂದ್ರನ ಸಿಂಹಾಸನವನ್ನು ಏರಿದ. ರಾಜ ಸರಿ ಇದ್ದರೆ ದೇಶ ಸರಿ ಇರುತ್ತದೆ, ರಾಜ ರಕ್ಕಸನಾದರೆ ದೇಶ ಸರ್ವನಾಶ ಖಚಿತ. ಹೀಗಿರುವಾಗ ಇಂದ್ರ ಸಿಂಹಾಸನವನ್ನು ಏರಿ ಸ್ವರ್ಗಾಧಿಪತ್ಯ ಪಡೆದಿತ್ತು ಮಹಿಷಾಸುರನೆಂಬ ರಾಕ್ಷಸ. ಆದ್ದರಿಂದ ಸೃಷ್ಟಿಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿ ತಮೋಗುಣದ ತಂಡವೇ ಪ್ರಾರಂಭವಾಯಿತು. ಪರಿಸ್ಥಿತಿಯ ತೀವ್ರತೆಯನ್ನು ಅರಿತ ಬ್ರಹ್ಮದೇವರು ದೇವತೆಗಳೊಡನೆ ಶ್ರೀ ಮಹಾವಿಷ್ಣು ಹಾಗೂ ಪರಶಿವನ ಸಾನ್ನಿಧ್ಯಕ್ಕೆ ತೆರಳಿ ತಮ್ಮ ಕಷ್ಟ ವಿವರಿಸಿದರು.
ಸೂರ್ಯ, ಇಂದ್ರ, ಅಗ್ನಿ, ಯಮ ಇತ್ಯಾದಿ ದೇವತೆಗಳ ಅಧಿಕಾರ ಕಿತ್ತುಕೊಂಡು ಅವರನ್ನು ನಿಶಕ್ತರಾಗಿಸಿ ಅವರ ಜಾಗದಲ್ಲಿ ತನ್ನ ದುರ್ಬುದ್ಧಿಯನ್ನು ಬಳಸುತ್ತಾ ಸರ್ವನಾಶ ಮಾಡುತ್ತಿರುವ ಮಹಿಷಾಸುರನಿಂದ ರಕ್ಷಿಸುವಂತೆ ಶಿವಕೇಶವರ ಮೊರೆ ಹೋದರು. ಪರಶಿವನ ಶಕ್ತಿಯಿಂದ ಆ ಸ್ತ್ರೀ ರೂಪಕ್ಕೆ ಮುಖ ದೊರೆತರೆ ಸೂರ್ಯನಿಂದ ಕಾಲುಗಳು, ಬೆರಳು ಸೃಷ್ಟಿಯಾಯಿತು. ಅಗ್ನಿಯಿಂದ ಮೂರು ಕಣ್ಣುಗಳು ಪ್ರಕಟಗೊಂಡವು. ಬ್ರಹ್ಮನ ಶಕ್ತಿಯಿಂದ ಪಾದಗಳು. ಪರಮೇಶ್ವರ ಆ ದಿವ್ಯ ಸ್ತ್ರೀ ಶಕ್ತಿಗೆ ತನ್ನ ಕೈಯಲ್ಲಿದ್ದ ತ್ರಿಶೂಲ ಕೊಟ್ಟರೆ ಮಹಾವಿಷ್ಣು ತನ್ನ ಆಯುಧವಾದ ಚಕ್ರವನ್ನು ನೀಡುತ್ತಾನೆ. ಹೀಗೆ ಎಲ್ಲ ದೇವತೆಗಳ ಶಕ್ತಿಯಿಂದ ಆವಿರ್ಭವಿಸಿದ ಆ ದೇವಜಾತೆ ದುರ್ಗಾದೇವಿ ಸಿಂಹಾರೂಢಳಾಗಿ ಸರ್ವಾಭರಣ ಭೂಷಿತವಾದ ಸಕಲ ಶಸ್ತ್ರಾಸ್ತ್ರಗಳಿಂದ ಕೂಡಿ ಜೋರಾಗಿ ನುಗ್ಗುತ್ತಾ ಭೀಕರವಾಗಿ ಗರ್ಜಿಸಲು ಪ್ರಾರಂಭಿಸುತ್ತಾಳೆ. ಆ ಭಯಂಕರವಾದ ಶಬ್ದಕ್ಕೆ ಸಕಲ ಲೋಕಗಳು ಕಂಪಿಸುತ್ತವೆ, ಸಪ್ತ ಸಾಗರಗಳು ನಡುಗುತ್ತವೆ, ಪರ್ವತಗಳು ಭೀ ಬಿರುಕು ಬೀಡುತ್ತವೆ. ಆ ದೇವಜಾತೆ ಸಿಂಹವಾಹಿನಿಗೆ ದೇವತೆಗಳೆಲ್ಲ ಜಯಘೋಷ ಹೋಗುತ್ತಾರೆ. ಹೀಗೆ ಆವಿರ್ಭವಿಸುವ ದೇವಜಾತ ಸ್ವರೂಪಿಣಿ ದುರ್ಗಾದೇವಿಯನ್ನು ನಾವು ನವರಾತ್ರಿಯ ಎರಡನೇ ದಿನ ಆವಾಹನೆ ಮಾಡಿ ಶ್ರದ್ಧೆಯಿಂದ ಪೂಜಿಸಬೇಕು. ನವರಾತ್ರಿಯ ಮೂರನೇ ದಿನ ಮಹಿಷಾಸುರ ಮರ್ದಿನಿ ಸ್ವರೂಪದ ಆರಾಧನೆ. ಈ ಸ್ವರೂಪದಲ್ಲಿ ಅಮ್ಮನವರ ಆರಾಧನೆ ಮಾಡುವುದರಿಂದ ಸಕಲ ಶತ್ರುಬಾಧೆ ನಿವಾರಣೆಯಾಗುತ್ತದೆ, ದುಷ್ಟ ಜನರ ಸಹವಾಸ ತಪ್ಪುತ್ತದೆ ಹಾಗೂ ಕೆಟ್ಟ ಚಿಂತನೆಗಳಿಂದ ಹೊರಬರಬಹುದು. ಸಕಲ ದೇವತೆಗಳ ಹಾಗೂ ತ್ರಿಮೂರ್ತಿಗಳ ಶಕ್ತಿಗಳ ಸಮೀಕರಣದಿಂದ ಅವತಾರಗೊಂಡ ದುರ್ಗಾದೇವಿಯನ್ನು ಕಂಡು ದೇವತೆಗಳೆಲ್ಲ ಹರ್ಷೋದ್ಗಾರದಿಂದ ಜಯಘೋಷ ಕೂಗಿದರು. ಮೂರು ಲೋಕಗಳು ಕಂಪಿಸಿದವು. ದೇವತೆಗಳ ಸೈನ್ಯವೆಲ್ಲ ಜಗನ್ಮಾತೆಯ ಹಿಂದೆ ಸೇರಿಕೊಂಡರು. ಈ ಎಲ್ಲಾ ಗರ್ಜನೆಯನ್ನು ಕೇಳಿದ ಮಹಿಷಾಸುರ ತನ್ನ ರಾಕ್ಷಸರ ಸೈನ್ಯದೊಂದಿಗೆ ಅತ್ತ ಓಡುತ್ತಾನೆ. ಅಲ್ಲಿ ತನ್ನ ದಿವ್ಯತೆಯಿಂದ ಮೂರು ಲೋಕಗಳನ್ನು ವ್ಯಾಪಿಸಿ ನಿಂತ ದುರ್ಗಾದೇವಿಯನ್ನು ಕಂಡು ಚಕಿತಗೊಳ್ಳುತ್ತಾನೆ. ಅಲ್ಲಿಂದ ದೇವಿ ಹಾಗೂ ಅಸುರರ ನಡುವಿನ ಕದನ ಪ್ರಾರಂಭವಾಗುತ್ತದೆ. ಮೊದಲು ದೇವಿಯ ಮೇಲೆ ಯುದ್ಧಕ್ಕೆ ಚಕ್ಷುಕ ಹಾಗೂ ಚಾಮರ ಎಂಬ ಮಹಿಷಾಸುರನ ಸೇನಾನಿಗಳು ಎರಗುತ್ತಾರೆ. ಅವರ ಜೊತೆಯಲ್ಲಿ ಆರು ಸಾವಿರ ರಥಗಳೊಂದಿಗೆ ಉದಗ್ರನು, ಕೋಟಿಗೂ ಅಧಿಕ ಸಂಖ್ಯೆಯ ಎಂದಿಗೆ ಮಹಾಹನು ರಹಿ ಸಾವಿರಾರು ರಾಕ್ಷಸ ಸೈನಿಕ ಮುಖಂಡನು ದೇವಿಯೊಂದಿಗೆ ಯುದ್ಧ ಮಾಡುತ್ತಾರೆ. ಆದರೆ ದುರ್ಗಾದೇವಿಯು ಈ ಎಲ್ಲರನ್ನೂ ಯಾವುದೇ ಕಷ್ಟವಿಲ್ಲದೆ ಸಂಹರಿಸಿ ಮುನ್ನುಗ್ಗುತ್ತಾಳೆ. ತನ್ನ ಕಡೆಯವರನ್ನು ದೇವಿಯಿಂದ ಹತರಾಗುತ್ತಿರುವುದನ್ನು ಕಂಡು ಚಕ್ಷುರ ದೇವಿಯ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸುತ್ತಾನೆ. ಆದರೆ ದೇವಿ ಆ ಎಲ್ಲ ಬಾಣಗಳನ್ನು ತುಂಡರಿಸಿ ಚಕ್ಷುರನನ್ನು ಸಂಹರಿಸುತ್ತಾಳೆ. ಅದನ್ನು ಕಂಡ ಚಾಮರ ಆನೆ ಏರಿ ದೇವಿ ದೇವಿಯೊಂದಿಗೆ ಯುದ್ಧಕ್ಕೆ ಬರುತ್ತಾನೆ. ಆದರೆ ದೇವಿಯ ವಾಹನವಾದ ಸಿಂಹನಿಂದ ಹತನಾಗುತ್ತಾನೆ. ಹೀಗೆ ದೇವಿಯೊಂದಿಗೆ ಯುದ್ಧಕ್ಕೆ ನಿಂತ ಇತರೆ ರಕ್ಕಸರಾದ ಉದ್ದಟ, ಉದಗ್ರ, ಬಾಸಲ, ತಾಮರ, ಅಂಧಕ, ಉಗ್ರಾಸ್ಯ, ಉಗ್ರವೀರ್ಯ, ಮಹಾಹನು ಇತ್ಯಾದಿ ಎಲ್ಲರೂ ದೇವಿಯಿಂದ ಹತರಾಗುತ್ತಾರೆ. ಹೀಗೆ ತನ್ನೆಲ್ಲ ಸೈನ್ಯ ನಾಶವಾಗುತ್ತಿರುವುದನ್ನು ಕಂಡ ಮಹಿಷಾಸುರ ತನ್ನ ಮೂಲಸ್ವರೂಪವಾದ ಕೋಣನ ವೇಷದಲ್ಲಿ ಯುದ್ಧಕ್ಕೆ ಬರುತ್ತಾನೆ. ದೇವಿಯ ವಾಹನವಾದ ಸಿಂಹದ ಮೇಲೆ ಮೊದಲು ಎರಗುತ್ತಾನೆ. ಇದನ್ನು ಕಂಡ ದೇವಿ ಬಹಳ ಕೋಪಗೊಂಡು ದುರ್ಗಾದೇವಿಯು ಮಹಿಷಾಸುರನನ್ನು ತುಳಿದು ಕೆಳಗೆ ಬೀಳಿಸಿ ಅವನ ಕುತ್ತಿಗೆಯ ಮೇಲೆ ಕಾಲಿಟ್ಟು ತ್ರಿಶೂಲದಿಂದ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಹೀಗೆ ತಾಯಿ ದುರ್ಗಾದೇವಿ ಮಹಿಷಮರ್ದಿನಿ ಅವತಾರದಲ್ಲಿ ಲೋಕ ಕಲ್ಯಾಣ ಆಗುತ್ತೆ. ನಾವು ದೇವಿಯನ್ನು ನವರಾತ್ರಿಯ ಮೂರನೇ ದಿವಸ ಮಹಿಷಮರ್ದಿನಿ ಸ್ವರೂಪದಲ್ಲಿ ಆರಾಧಿಸಬೇಕು. ಈಗ ನವರಾತ್ರಿಯ ನಾಲ್ಕನೇ ದಿವಸದ ಶೈಲಜಾ ಸ್ವರೂಪ ಆರಾಧನೆ ಕತೆ. ಮಹಿಷಾಸುರನ ವಧೆಯ ನಂತರ ರಾಕ್ಷಸರ ಕಾಟ ಇಲ್ಲದ ಕಾರಣ ದೇವತೆಗಳು ನಿರ್ಭಯವಾಗಿ ತಮ್ಮ ಕರ್ತವ್ಯಗಳನ್ನು ನೆರವೇರಿಸುತ್ತಿದ್ದರು. ಆದರೆ ಕಾಲಚಕ್ರ ಉರುಳಿದಂತೆ ಮತ್ತೆ ತಮೋಗುಣಕ್ಕೆ ಅವಕಾಶವಾಯಿತು. ಇಂದ್ರಾದಿ ದೇವತೆಗಳು ಉದ್ದೇಶ್ಯವಾಗಿ ಸಲ್ಲಿಸಿದ ಯಜ್ಞದ ಆಹುತಿಗಳನ್ನೆಲ್ಲ ಶುಂಭ ಹಾಗೂ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ಅಪಹರಿಸಿ ದೇವತೆಗಳನ್ನು ನಿಶ್ಶಕ್ತರಾಗಿಸಿದರು ಹಾಗೂ ಬಲಪ್ರಯೋಗ ಮಾಡಿ ಅವರ ಅಧಿಕಾರವನ್ನು ಕಿತ್ತುಕೊಂಡರು. ಕುಬೇರ, ವರುಣ, ಯಮ ಮುಂತಾದ ಎಲ್ಲಾ ದೇವತೆಗಳು ಪದತ್ಯಾಗ ಮಾಡುವಂತಾಯಿತು. ರಾಕ್ಷಸರೊಂದಿಗೆ ಯುದ್ಧದಲ್ಲೂ ದೇವತೆಗಳು ಸೋಲುವಂತಾಯಿತು. ಎಲ್ಲವನ್ನು ಕಳೆದುಕೊಂಡು ನಂತರ ಏಕಗ್ರ ಏಕತ್ರ ಸೇರಿದ ದೇವತೆಗಳು ಚಿಂತಾಕ್ರಾಂತರಾಗಿ ದುಃಖಿಸುತ್ತಾ ಇರುವಾಗ ಅವರಿಗೆ ನೆನಪಾಯಿತು, ದುರ್ಗಾದೇವಿ ಹಿಂದೊಮ್ಮೆ ಕೊಟ್ಟಿದ್ದವರ ಯಾವುದೇ ಸಂದರ್ಭದಲ್ಲೂ ನಿಮಗೆ ತೊಂದರೆ ಎದುರಾದರೆ ನನ್ನನ್ನು ಸ್ಮರಣೆ ಮಾಡಿ ಸಾಕು, ನಾನು ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುತ್ತೇನೆ ಎಂದು ತಾಯಿ ದುರ್ಗೆ ಅಭಯ ನೀಡಿದ್ದಳು. ಅದನ್ನು ನೆನಪಿಸಿಕೊಂಡು ಎಲ್ಲ ದೇವಾನುದೇವತೆಗಳು ಪರ್ವತಗಳ ರಾಜನಾದ ಹಿಮವಂತ ಇರುವಲ್ಲಿಗೆ ಹೋದರು. ಅಲ್ಲಿ ನಾನಾ ವಿಧವಾಗಿ ದೇವಿಯನ್ನು ಪೂಜಿಸಲಾರಂಭಿಸಿದರು. ಅದೇ ಸಮಯದಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಲು ಬಂದ ಪಾರ್ವತೀ ದೇವಿಗೆ ದೇವತೆಗಳ ಪ್ರಾರ್ಥನೆ ಕೇಳಿಸುತ್ತದೆ. ಅದನ್ನು ಶಾಂತಚಿತ್ತಳಾಗಿ ಆಲಿಸಿ ಪ್ರಸನ್ನಗೊಂಡು ಪಾರ್ವತೀ ದೇವಿಯ ಶರೀರದಿಂದ ಮತ್ತೊಬ್ಬ ದೇವಿಯ ಪ್ರಕಟವಾಗುತ್ತಾಳೆ. ಕೋಶದಿಂದ ಹುಟ್ಟಿದವರಾದ್ದರಿಂದ ಆ ತಾಯಿಯನ್ನು ಕೌಶಿಕಿ ಎಂದು ಕರೆಯುತ್ತಾರೆ. ಆದರೆ ಪ್ರಸ್ತುತ ಮೂಲ ಸ್ವರೂಪ ಪಾರ್ವತಿ, ಆದ್ದರಿಂದ ಅವಳೇ ಶೈಲಜಾ. ಆ ತಾಯಿ ಸುಂದರ ಸ್ವರೂಪದಲ್ಲಿ ಪಾರ್ವತಿಯಿಂದ ಬೇರ್ಪಟ್ಟ ಮೇಲೆ ಪಾರ್ವತಿಯ ಕಪ್ಪು ವರ್ಣಗಳಾಗಿ ಕಾಳಿಕಾ ಸ್ವರೂಪದಲ್ಲಿ ನೆಲೆಸುತ್ತಾಳೆ. ಶೈಲಜಾ ಸ್ವರೂಪದ ದುರ್ಗಾದೇವಿ ಶುಂಭ ಹಾಗೂ ನಿಶುಂಭರೆಂಬ ದೈತ್ಯರ ವಧೆಗಾಗಿ ಹಿಮಾಲಯದಲ್ಲೇ ನೆಲೆಸುತ್ತಾಳೆ. ನವರಾತ್ರಿಯ ನಾಲ್ಕನೇ ದಿವಸ ದುರ್ಗಾದೇವಿಯನ್ನು ನಾವು ಶೈಲಜಾ ಸ್ವರೂಪದಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು. ನವರಾತ್ರಿಯ ಐದನೇ ದಿವಸ ಧೂಮ್ರಹ ಸ್ವರೂಪದ ಆರಾಧನೆ. ಕತೆ: ಶುಂಭ ಹಾಗೂ ನಿಶುಂಭ ರಾಕ್ಷಸದ್ವಯರಿಗೆ ಚಂಡ ಹಾಗೂ ಮುಂಡ ಎಂಬ ಇಬ್ಬರು ರಾಕ್ಷಸ ಸೇವಕರು ಇದ್ದರು. ಅವರು ಹಿಮಾಲಯದಲ್ಲಿ ನೆಲೆಸಿದ್ದ ಶೈಲಜಾದೇವಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಮಾರುಹೋದರು. ತಡಮಾಡದೆ ಒಡೆಯ ಶುಂಭನಲ್ಲಿಗೆ ಬಂದು ಹೇಳಿದರು, ಅಪ್ರತಿಮ ಸುಂದರಿಯು ಸ್ತ್ರೀಯರಲ್ಲಿಯೇ ರತ್ನಪ್ರಾಯಳು ಆದ ಸ್ತ್ರೀಯ ಅವಳನ್ನು ನೀನು ಒಮ್ಮೆ ನೋಡಬೇಕು. ಆಕೆ ಹಿಮಾಲಯದ ಪರ್ವತ ಶ್ರೇಣಿಯಲ್ಲಿ ಇದ್ದಾಳೆ. ಅವಳು ಯಾರೆಂದು ತಿಳಿದಿಲ್ಲ. ಆದರೆ ಅಸುರರ ಒಡೆಯನಾದ ನಿನ್ನ ಬಳಿ ಆಕೆ ಇರಲೇಬೇಕು. ಐರಾವತ, ಪಾರಿಜಾತ ಇತ್ಯಾದಿ ಸೃಷ್ಟಿಯಲ್ಲಿ ಇರುವ ಎಲ್ಲ ಶ್ರೇಷ್ಠ ಆಭರಣ ಶಕ್ತಿಗಳು ನಿನ್ನ ಬಳಿ ಇವೆ. ಆದರೆ ಇಂಥ ಸ್ತ್ರೀರತ್ನ ನಿಮಗೆ ಕಾಣದೆ ಹೇಗೆ ಬಿಟ್ಟು ಹೋಯಿತು? ಚಂಡಮುಂಡರ ಈ ಮಾತು ಕೇಳಿದ ಶುಂಭ ತಡಮಾಡದೆ ಸುಗ್ರೀವನೆಂಬ ಅಸುರನನ್ನು ದೇವಿಯ ಬಳಿಗೆ ದೂತನಾಗಿ ಕಳಿಸುತ್ತಾನೆ. ಸುಗ್ರೀವನು ದೇವಿಯಲ್ಲಿಗೆ ಬಂದು ಶುಂಭ ನಿಶುಂಭರು ಮೂರು ಲೋಕಗಳ ಒಡೆಯರು, ಅವರ ಬಳಿ ಸರ್ವವೂ ಇದೆ, ಆದುದರಿಂದ ಅವರಿಬ್ಬರಲ್ಲಿ ಒಬ್ಬರನ್ನು ನೀನು ಮದುವೆಯಾಗಬೇಕು ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ದೇವಿಯು, ಹೌದು, ನೀನು ಹೇಳಿದ್ದು ಸರಿ, ಆದರೆ ಯಾರು ನನ್ನೊಂದಿಗೆ ಯುದ್ಧ ಮಾಡಿ ಗೆಲ್ಲುತ್ತಾರೆ ಅವರನ್ನೇ ನಾನು ಮದುವೆಯಾಗುವುದೆಂದು ಸಂಕಲ್ಪ ಮಾಡಿಬಿಟ್ಟಿದ್ದೇನೆ. ಇನ್ನೇಕೆ ತಡ? ಶುಂಭನೋ ನಿಶುಂಭನೋ ಯಾರಾದರೂ ಬಂದು ನನ್ನೊಂದಿಗೆ ಕಾದಾಡಿ ಗೆದ್ದು ನನ್ನ ಪಾಣಿಗ್ರಹಣ ಮಾಡಿಕೊಳ್ಳಲಿ ಎಂದಳು. ಅದನ್ನು ಕೇಳಿದ ಸುಗ್ರೀವನಕ್ಕು, ಏನು ಮಾತೆಂದು ಹೇಳುತ್ತಿರುವೆ? ಇಂದ್ರಾದಿ ದೇವತೆಗಳಿಂದ ಅಸಾಧ್ಯವಾದವರೊಂದಿಗೆ ನೀನು ಹೇಗೆ ಯುದ್ಧ ಮಾಡುತ್ತೀಯ ಎಂದು ಹೇಳಿದನು. ಆಗ ಆ ತಾಯಿ, ಇನ್ನೇನು ಮಾಡಲು ಆಗದು, ನನ್ನ ಸಂಕಲ್ಪದ ವಿಷಯವನ್ನು ನಿನ್ನ ಒಡೆಯರಿಗೆ ತಿಳಿಸು ಎಂದಳು. ಅನ್ಯಮಾರ್ಗ ಕಾಣದ ದೂತ ಸುಗ್ರೀವ ಹಿಂದಿರುಗಿ ಬಂದು ಅಸುರರ ರಾಜನಿಗೆ ನಡೆದ ವೃತ್ತಾಂತವನ್ನೆಲ್ಲ ಸವಿಸ್ತಾರವಾಗಿ ತಿಳಿಸಲು ರಾಕ್ಷಸರೆಲ್ಲ ಸಿಟ್ಟಿನಿಂದ ಕೂಗಾಡಿದರು. ಇದನ್ನು ಕೇಳಿದ ಶುಂಭ ತನ್ನ ಸೇನಾಧಿಪತಿ ಧೂಮ್ರಲೋಚನನನ್ನು ಕರೆದು ಸೈನ್ಯದೊಂದಿಗೆ ಹೋಗಿ ಆ ಸ್ತ್ರೀಯ ಕೂದಲು ಹಿಡಿದು ಬಲಪ್ರಯೋಗದಿಂದ ಎಳೆದು ತಾ ಎಂದು ಆಜ್ಞಾಪಿಸುತ್ತಾನೆ. ಆಜ್ಞೆ ಪಾಲನೆಗಾಗಿ ಧೂಮ್ರಲೋಚನ ಆರು ಸಾವಿರ ರಾಕ್ಷಸ ಸೈನಿಕರೊಂದಿಗೆ ದೇವಿಯನ್ನು ಎಳೆದು ತರಲು ಹೊರಡುತ್ತಾನೆ. ಹಿಮಾಲಯದಲ್ಲಿ ದೇವಿಯನ್ನು ಕಂಡ ತಕ್ಷಣ ಶುಂಭ ನಿಶುಂಭರಲ್ಲಿಗೆ ಬರುವಂತೆ ಹೋಗುತ್ತಾನೆ. ನೀನು ಸಂತೋಷದಿಂದ ಬರದಿದ್ದರೆ ನಿನ್ನ ಕೂದಲು ಹಿಡಿದು ನನ್ನ ಒಡೆಯನಲ್ಲಿಗೆ ಎಳೆದುಕೊಂಡು ಹೋಗುತ್ತೇನೆ ಎಂದು ಹೆದರಿಸುತ್ತಾನೆ. ಅದನ್ನು ಕೇಳಿದ ದುರ್ಗಾದೇವಿ, ಹೇಗೋ ನೀನು ಸೈನ್ಯದೊಂದಿಗೆ ಬಂದಿದ್ದೀಯಲ್ಲ, ನಿನ್ನ ಇಚ್ಛೆಯಂತೆ ನನ್ನನ್ನು ಎಳೆದುಕೊಂಡು ಹೋಗು ಎಂದು ನುಡಿಯುತ್ತಾಳೆ. ಅದನ್ನು ಕೇಳಿ ಕೆರಳಿದ ಧೂಮ್ರಲೋಚನ ದೇವಿಯತ್ತ ಮುನ್ನುಗ್ಗುತ್ತಾನೆ. ಆದರೆ ದುರ್ಗಾದೇವಿಯು ಹೂಂಕರಿಸಿದ ಮಾತ್ರಕ್ಕೆ ಧೂಮ್ರಲೋಚನ ಭಸ್ಮವಾಗಿ ಬಿಡುತ್ತಾನೆ. ಹೀಗೆ ಧೂಮ್ರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ಧೂಮ್ರಹ ಎಂದು ನಾಮಾಂಕಿತಳಾದಳು. ನವರಾತ್ರಿಯ ಆರನೇ ದಿವಸ ಚಂಡಮುಂಡಾಹ ಸ್ವರೂಪದ ಆರಾಧನೆ ಕತೆ. ಧೂಮ್ರಲೋಚನ ಹಾಗೂ ರಾಕ್ಷಸ ಸೈನಿಕರೆಲ್ಲರೂ ಯುದ್ಧದಲ್ಲಿ ಹತರಾದರು ಎಂಬ ಸುದ್ದಿ ಕಿವಿಗೆ ಬಿದ್ದೊಡನೆ ಅಧಿಪತಿ ಶುಂಭ ಭಯದಿಂದ ನಡುಗಿ ಹೋದ. ಮಾತನಾಡಲಾಗದೆ ಅವನ ತುಟಿಗಳು ಕಂಪಿಸಿದವು. ಮುಂದೆ ಏನು ಹೇಗೆ ಎಂದು ತಿಳಿಯಲಾಗದ ಆತ ಗೊಂದಲಕ್ಕೆ ಸಿಲುಕಿದ. ಆದರೆ ಸ್ವಲ್ಪ ಸುಧಾರಿಸಿಕೊಂಡು ತನ್ನ ರಾಕ್ಷಸ ಸೇನೆಯಲ್ಲಿ ಬಲಿಷ್ಠರಾದ ಚಂಡಮುಂಡರನ್ನು ಕರೆಸಿ, ದೊಡ್ಡ ಸೈನ್ಯವನ್ನು ನಿಮ್ಮೊಂದಿಗೆ ತೆಗೆದುಕೊಂಡು ಹೋಗಿ ಆದಷ್ಟು ಶೀಘ್ರ ಆ ಸ್ತ್ರೀಯ ಕೂದಲನ್ನು ಹಿಡಿದು ಎಳೆದು ತನ್ನಿ ಅಥವಾ ಸರಪಳಿಯಿಂದ ಬಂಧಿಸಿ ಕರೆತನ್ನಿ. ಈ ಕಾರ್ಯದಲ್ಲಿ ನಿಮಗೇನಾದರೂ ಸಂಶಯಗಳಿದ್ದರೆ ಮೊದಲು ನಮ್ಮ ಇತರ ರಾಕ್ಷಸ ಸೈನಿಕರ ಆಯುಧಗಳನ್ನೆಲ್ಲವನ್ನು ಬಳಸಿ ಅವಳ ಮೇಲೆ ಯುದ್ಧ ಮಾಡಿ ಹಾಗೂ ಯುದ್ಧದಲ್ಲಿ ಅವಳು ಗಾಯಾಳು ಆದ ನಂತರ ಅವಳನ್ನು ಅವಳ ಸಿಂಹವನ್ನು ಬಂಧಿಸಿ ಕರೆತನ್ನಿ ಎಂದು ಆದೇಶಿಸಿದ.
ಹೀಗೆ ಶುಂಭಾಸುರನಿಂದ ಆದೇಶ ಪಡೆದು ರಾಕ್ಷಸ ಸೈನ್ಯ ಚಂಡಮುಂಡರ ಅಧಿಪತ್ಯದಲ್ಲಿ ದುರ್ಗಾದೇವಿ ನೆಲೆಸಿರುವ ಪರ್ವತದತ್ತ ಮುನ್ನುಗ್ಗಿತು. ಅಲ್ಲಿನ ಶಿಖರದ ಮೇಲೆ ದೇವಿಯು ಸಿಂಹಾರೂಢಳಾಗಿ ನಗುತ್ತಿರುವುದನ್ನು ಕಂಡ ಕೆಲವರು ಇದ್ದಕ್ಕಿದ್ದಂತೆ ದೇವಿಯ ಮೇಲೆ ಎರಗಲು ಬಂದರು. ಇದರಿಂದ ಕ್ರೋಧಗೊಂಡ ದೇವಿಯ ಹಣೆಯಿಂದ ಕಾಳಿಮಾತೆ ಹೊರಬಂದಳು. ಕಾಳೆ ಯಾವ ಒಂದು ಕೈಯಲ್ಲಿ ಕತ್ತಿ ಇದ್ದರೆ ಇನ್ನೊಂದು ಕೈಯಲ್ಲಿ ಕುಣಿಕೆ ಇತ್ತು. ಕುತ್ತಿಗೆಯಲ್ಲಿ ರುಂಡಗಳ ಮಾಲೆ ಇತ್ತು. ಹುಲಿಯ ಚರ್ಮ ಧರಿಸಿದ್ದ ಕಾಳಿ ಕಂಗಳನ್ನು ಕೆಂಪಾಗಿಸಿ ನಾಲಿಗೆಯನ್ನು ಹೊರಹಾಕಿ ರಾಕ್ಷಸರತ್ತ ನೋಡುತ್ತಾ ಗರ್ಜಿಸಿದಳು. ಒಂದು ಕೈಯಿಂದ ರಾಕ್ಷಸರ ಆನೆ, ಕುದುರೆ, ರಥಗಳನ್ನೆಲ್ಲ ಮೇಲೆತ್ತಿ ಕೆಳಗೆ ಹಾಕಿ ನಾಶ ಮಾಡಿದಳು. ರಾಕ್ಷಸರು ತನ್ನತ್ತ ಪ್ರಯೋಗಿಸಿದ ಆಯುಧಗಳನ್ನೆಲ್ಲ ಬಾಯಲ್ಲಿ ಅಗೆದು ಉಗಿದಳು. ಎಲ್ಲ ರಾಕ್ಷಸರ ಮೇಲೆರಗಿ ಅವರನ್ನು ಕತ್ತರಿಸಿ ಹಾಕಿದಳು. ತನ್ನ ಸೈನ್ಯವೆಲ್ಲ ನಾಶವಾಗುವುದನ್ನು ಕಂಡ ಚಂಡನು ಭೀಕರ ಸದೃಶ ದೇವಿಯತ್ತ ನುಗ್ಗಿದ. ಕಾಳಿಯ ಮೇಲೆ ಬಾಣಗಳ ಮಳೆಗೈದ. ಆಯುಧಗಳೊಡನೆ ಅವಳತ್ತ ಬಂದ. ರಣೋತ್ಸಾಹದಿಂದ ಘರ್ಜಿಸುತ್ತಿದ್ದ ಕಾಳಿಯ ದಂತಗಳು ಹೊಳೆಯುತ್ತಿದ್ದವು. ಸಿಂಹಾರೂಢಳಾದ ಕಾಳಿ ತನ್ನತ್ತ ಬರುತ್ತಿದ್ದ ಚಂಡನನ್ನು ಕೂದಲುಗಳಿಂದ ಹಿಡಿದೆಳೆದು ಕತ್ತಿಯಿಂದ ಅವನ ಶಿರವನ್ನು ಕತ್ತರಿಸಿದಳು. ಚಂಡನ ಭೀಕರ ಅಂತ್ಯ ಕಂಡ ಮುಂಡನು ಕಾಳಿಯತ್ತ ಬರುತ್ತಾನೆ. ಆದರೆ ಕಾಳಿ ಅವನನ್ನು ನೆಲಕ್ಕೆ ಉರುಳಿಸಿ ಕತ್ತಿಯಿಂದ ಅವನ ಸಂಹಾರ ಮಾಡಿಬಿಡುತ್ತಾಳೆ. ಚಂಡಮುಂಡರ ಅಂತ್ಯ ಕಂಡ ಇತರ ರಾಕ್ಷಸರು ಹೆದರಿ ಹಿಂದೆ ಓಡಿ ಹೋಗುತ್ತಾರೆ. ಆಗ ಕಾಳಿಯು ಚಂಡ ಹಾಗೂ ಮುಂಡರ ಶಿರಗಳನ್ನು ಹಿಡಿದು ದುರ್ಗಾದೇವಿಯಲ್ಲಿಗೆ ಬಂದು, ಇದೋ ಚಂಡಮುಂಡರ ಬಲಿಯನ್ನು ಪಡೆದು ಬಂದಿದ್ದೇನೆ ಎನ್ನುತ್ತಾಳೆ. ಆಗ ಪ್ರಸನ್ನರಾಗುವ ದುರ್ಗಾದೇವಿ, ಹೇ ದೇವಿ, ಚಂಡಮುಂಡರನ್ನು ಸಂಹಾರ ಮಾಡಿದ್ದಕ್ಕಾಗಿ ಇನ್ನು ಮುಂದೆ ನೀನು ಪ್ರಪಂಚದಲ್ಲಿ ಚಾಮುಂಡ ಎಂದು ಪ್ರಸಿದ್ಧಿಯಾಗು ಎಂದು ಕಾಳಿಗೆ ಹೇಳುತ್ತಾಳೆ. ನವರಾತ್ರಿಯ ಏಳನೇ ದಿವಸ ರಕ್ತಬೀಜಾಹ ಸ್ವರೂಪದ ಆರಾಧನೆ ಕತೆ. ಚಂಡಮುಂಡರ ರಾಕ್ಷಸದ್ವಯದ ಸಂಹಾರದ ನಂತರ ದೈತ್ಯರಾಜ ಶುಂಭನನ್ನು ಚಿಂತೆಗೀಡು ಮಾಡಿತು. ಹಾಗಾಗಿ ಅವನು ಎಂಬತ್ತಾರು ಅಸುರ ಕುಲಗಳ, ಎಂಬತ್ನಾಲ್ಕು ಕಂಬು ಅಸುರ ಕುಲಗಳ, ಐವತ್ತು ಕೋಟಿ ವೀರ್ಯ ಕುಲಗಳ, ಧಾಮ್ರ ರಾಕ್ಷಸರ ನೂರಾರು ಕುಲಗಳು, ಕಾಲಿಕ, ದೌಹಾರ್ದರು, ಮೌರ್ಯರು, ಕಾಲಿಕೇಯರು ಇತ್ಯಾದಿ ಎಲ್ಲರನ್ನೂ ಒಗ್ಗೂಡಿಸಿ ದೇವಿಯ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ. ರಾಕ್ಷಸರ ಇಂಥ ಭಯಂಕರ ದೈತ್ಯ ಸೈನ್ಯ ಬರುವುದನ್ನು ಕಂಡ ಚಂಡಿಕಾದೇವಿ ತನ್ನ ಧರ್ಮಬಾಣಗಳ ಹಿಡಿದು ಭೂಮಿ ಹಾಗೂ ಆಕಾಶವನ್ನು ವ್ಯಾಪಿಸಿ ಸಿಂಹಗರ್ಜನೆ ಮಾಡಿದಳು. ಆ ಗರ್ಜನೆಯನ್ನು ಆಲಿಸಿದ ಅಸುರರ ಚಂಡಿಕಾದೇವಿ ಸಿಂಹ ಹಾಗೂ ಕಾಳಿಯನ್ನು ನಾಲ್ಕು ದಿಕ್ಕುಗಳಿಂದ ಸುತ್ತುವರೆದರು. ಆಗ ದೇವತೆಗಳ ರಕ್ಷಣೆಗಾಗಿ ತ್ರಿಮೂರ್ತಿಗಳು ಇಂದ್ರ ಎಲ್ಲರೂ ತಮ್ಮ ಮೂಲ ಸ್ವರೂಪದ ಆದಿಶಕ್ತಿಯನ್ನು ಚಂಡಿಕಾದೇವಿಗೆ ಧಾರೆ ಎರೆದರು. ಬ್ರಹ್ಮನ ಕಮಂಡಲ ಹಿಡಿದು ಬ್ರಹ್ಮಾಣಿ ನಂದಿಯನ್ನು ಏರಿ ತ್ರಿಶೂಲ ಹಿಡಿದು ಸರ್ಪಗಳನ್ನು ಆಭರಣವಾಗಿ ತೊಟ್ಟು ಈಶ್ವರನ ಶಕ್ತಿ ಸ್ವರೂಪವಾಗಿ ಮಹೇಶ್ವರಿ ಗರುಡಾರೂಢಳಾಗಿ ಶಂಖಚಕ್ರಗಳನ್ನು ಹಿಡಿದು ವಿಷ್ಣುವಿನ ಶಕ್ತಿ ಸ್ವರೂಪವಾಗಿ ವೈಷ್ಣವಿ ಸಾವಿರ ನೇತ್ರಗಳಿಂದ ಕೂಡಿ ಕೈಯಲ್ಲಿ ವಜ್ರಾಯುಧ ಧರಿಸಿ ಐರಾವತದ ಮೇಲೆ ಇಂದ್ರನ ಶಕ್ತಿ ಸ್ವರೂಪಳಾಗಿ ಇಂದ್ರಾಣಿ, ನರಸಿಂಹನ ಶಕ್ತಿ ಸ್ವರೂಪಳಾಗಿ ನಾರಸಿಂಹಿ, ಹರಿಯ ಶಕ್ತಿಯಿಂದ ವಾರಾಹಿ, ಹೀಗೆ ಸಪ್ತಮಾತೃಕಾ ಸ್ವರೂಪ ದೇವಿಯ ಉದ್ಭವ ಆಯಿತು. ಈ ಎಲ್ಲ ಸಪ್ತಮಾತೃಕೆಯರನ್ನು ಸುತ್ತಲೇ ಇರಿಸಿ ಪರಶಿವನು ಚಂಡಿಕೆಗೆ ಇನ್ನು ನಿನ್ನಿಂದ ಸಕಲ ದೈತ್ಯ ಸಂಹಾರವಾಗಲಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ದೇವಿಯು ಅಸುರರಿಗೆ ಹೇಳುತ್ತಾಳೆ, ಇಂದ್ರನ ಮೂರೂ ಲೋಕಗಳನ್ನು ಬಿಟ್ಟುಕೊಟ್ಟು ದೇವತೆಗಳೆಲ್ಲ ಅವರ ಪದವಿಗಳನ್ನು ಹಿಂದಿರುಗಿಸಿ ನೀವು ತೊಲಗಿ, ಇಲ್ಲದಿದ್ದಲ್ಲಿ ನನ್ನೊಡನೆ ಯುದ್ಧ ಮಾಡಿ ಎಂದು ತಿಳಿಸುತ್ತಾಳೆ. ಅಸುರರು ದೇವಿಯ ಜೊತೆ ಯುದ್ಧ ಮಾಡಲು ಆರಂಭಿಸುತ್ತಾರೆ. ಆದರೆ ಸಪ್ತಮಾತೃಕಾ ಸ್ವರೂಪದಲ್ಲಿ ಎಲ್ಲ ರಾಕ್ಷಸರನ್ನು ಅವರ ಆಯುಧಗಳನ್ನು ದೇವಿ ನಾಶ ಮಾಡಿಬಿಡುತ್ತಾಳೆ. ಮಾತೃಕಾ ಸ್ವರೂಪದಲ್ಲಿ ಅಸುರ ಸೈನ್ಯವೆಲ್ಲ ನಾಶ ಮಾಡುವುದನ್ನು ಕಂಡ ಇತರ ರಾಕ್ಷಸರು ಹೆದರಿ ಓಡಲು ಪ್ರಾರಂಭಿಸುತ್ತಾರೆ. ಆಗ ಯುದ್ಧ ಮಾಡಲು ಮುಂದೆ ಬರುವನೇ ರಕ್ತ ಬೀಜಾಸುರ. ಅವನ ಶರೀರದಿಂದ ಒಂದು ಹನಿ ರಕ್ತ ಭೂಮಿಯ ಮೇಲೆ ಬಿದ್ದರೆ ತಕ್ಷಣ ಅದರಿಂದ ಅವನಷ್ಟೇ ಬಲಶಾಲಿಯಾದ ಮತ್ತೊಬ್ಬ ಅಸುರ ಹುಟ್ಟಿ ಬರುತ್ತಾನೆ. ಆದರೆ ಸಪ್ತಮಾತೃಕೆಯರೊಡನೆ ಯುದ್ಧದಲ್ಲಿ ರಕ್ತ ಬೀಜಾಸುರನ ದೇಹದಿಂದ ಹೊರಹೊಮ್ಮುವ ರಕ್ತ ನೆಲಕ್ಕೆ ಬೀಳದಂತೆ ಕಾಳಿಯು ಹೀರಿ ಕುಡಿದು ಬಿಡುತ್ತಾಳೆ. ಕೊನೆಗೆ ತನ್ನ ಸರ್ವಶಕ್ತಿಯನ್ನು ಕಳೆದುಕೊಳ್ಳುವ ರಕ್ತ ಬೀಜಾಸುರ ಹತನಾಗುತ್ತಾನೆ. ಹಾಗೂ ಆತನನ್ನು ಸಂಹಾರ ಮಾಡಿ ದುರ್ಗೆಯು ರಕ್ತ ಬೀಜ ದುರ್ಗಾ ಎಂದು ಪ್ರಖ್ಯಾತರಾಗುತ್ತಾಳೆ. ನವರಾತ್ರಿಯ ಎಂಟನೇ ದಿವಸ ನಿಶುಂಭ ಸ್ವರೂಪದ ಆರಾಧನೆ. ಕತೆ: ರಕ್ತಬೀಜ ನಂತರ ಬಲಿಷ್ಠ ರಾಕ್ಷಸನೇ ಹತನಾದ ವಿಷಯ ತಿಳಿದು ಶುಂಭ ನಿಶುಂಭ ಬಹಳ ಕ್ರೋಧಭರಿತರಾದರು. ತನ್ನ ದೈತ್ಯ ಸ್ವರೂಪದ ಸೇನೆ ಹೇಗೆ ನಾಶವಾಯಿತು ಎಂದುಕೊಂಡು ಕೋಪಗೊಂಡ ನಿಶುಂಭ ತನ್ನ ಬಳಿಯಿದ್ದ ಅತ್ಯಂತ ಪ್ರಮುಖ ರಾಕ್ಷಸ ಸೇನೆಯೊಂದಿಗೆ ದೇವಿಯನ್ನು ಎದುರಿಸಲು ಬರುತ್ತಾನೆ. ಆ ರಾಕ್ಷಸ ಸೇನೆ ದೇವಿಯನ್ನು ಕೊಲ್ಲಲು ಮುಂದಾಗುತ್ತದೆ. ವಿಷಯ ತಿಳಿದ ಶುಂಭ ಕೂಡ ತನ್ನ ಸೇನೆಯೊಂದಿಗೆ ಬಂದು ಸಪ್ತ ಮಾತೃಕೆಯರೊಡನೆ ಯುದ್ಧಕ್ಕಿಳಿದು ದೇವಿಯನ್ನು ತಾನೇ ಕೊಲ್ಲುವುದಾಗಿ ಘೋಷಿಸುತ್ತಾನೆ.
ಆಗ ದೇವಿ ಹಾಗೂ ಶುಂಭ ನಿಶುಂಭರ ನಡುವೆ ಘೋರ ಯುದ್ಧವೇ ಪ್ರಾರಂಭವಾಯಿತು. ನಡುವೆ ನಿಶುಂಭನು ಖಡ್ಗ ಮತ್ತಿತರ ಆಯುಧಗಳಿಂದ ಸಿಂಹದ ಮೇಲೆ ಎರಗುತ್ತಾನೆ. ಆಗ ದೇವಿಯು ಆತನ ಖಡ್ಗವನ್ನು ತುಂಡರಿಸುತ್ತಾಳೆ. ಕೂಡಲೇ ಆತ ತನ್ನ ಶಕ್ತ್ಯಾಯುಧವನ್ನು ದೇವಿಯೆಡೆಗೆ ಎಸೆಯುತ್ತಾನೆ. ಅದನ್ನು ದೇವಿ ಚಕ್ರಾಯುಧದಿಂದ ಸೀಳಿದಾಗ ಆತ ವಿವಿಧ ಅಸ್ತ್ರಗಳ ಮೂಲಕ ದಾಳಿ ಮುಂದುವರೆಸುತ್ತಾನೆ. ಕೊನೆಗೆ ದುರ್ಗೆಯು ಬಾಣಗಳ ಸುರಿಮಳೆಗೈದು ಆತ ಮೂರ್ಛಿತನಾಗಿ ನೆಲದ ಮೇಲೆ ಬೀಳುವಂತೆ ಮಾಡುತ್ತಾಳೆ. ಸಹೋದರ ಬಿದ್ದುದನ್ನು ಕಂಡ ಶುಂಭ ಸಿಟ್ಟಿನಿಂದ ದೇವಿಯ ಮೇಲೆರಗಿ ಕೊಲ್ಲಲೆತ್ನಿಸುತ್ತಾನೆ. ಆಗ ದೇವಿಯು ಶಂಖನಾದ ಮಾಡಿ ತನ್ನ ಧನುಸ್ಸಿನ ಹೆದೆಯನ್ನು ಮೀಟುತ್ತಾಳೆ. ಜೊತೆಗೆ ದೈತ್ಯರನ್ನು ಅಶಕ್ತರನ್ನಾಗಿಸುವಂತೆ ಘಂಟಾನಾದ ಮಾಡುತ್ತಾಳೆ. ಕಾಳಿಕಾದೇವಿಯು ನಿಲ್ಲು ನಿಲ್ಲು ಎಂದು ಗರ್ಜಿಸುತ್ತಾಳೆ. ದೇವಿಯ ಈ ಆರ್ಭಟ ನೋಡಿ ದೇವತೆಗಳು ಆಕೆಯನ್ನು ಪ್ರಶಂಸಿಸುತ್ತಾರೆ. ಶುಂಭನು ದೇವಿಯ ಮೇಲೆ ಬೆಂಕಿ ಚೆಂಡನ್ನು ಎಸೆಯುತ್ತಾನೆ. ಆದರೆ ದೇವಿಯು ಮಹೋಲ್ಕವೆಂಬ ಶಕ್ತಿಯಿಂದ ಅದನ್ನು ತಡೆಯುತ್ತಾಳೆ. ಕೂಡಲೇ ಶುಂಭನನ್ನು ಶೂಲದಿಂದ ಹೊಡೆದುರುಳಿಸುತ್ತಾಳೆ. ಈ ಸನ್ನಿವೇಶದಲ್ಲಿ ಎಚ್ಚರಗೊಂಡ ನಿಶುಂಭ ದೇವಿಯ ಮೇಲೆ, ಕಾಳಿಯ ಮೇಲೆ, ಸಿಂಹದ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಾನೆ. ಸಾವಿರ ತೋಳುಗಳಿಂದ ಸಾವಿರ ಚಕ್ರ ಧರಿಸಿ ದೇವಿಯನ್ನು ಮುಚ್ಚಿಹಾಕಲು ನೋಡುತ್ತಾನೆ. ಆದರೆ ದೇವಿಯು ತನ್ನ ಬಾಣಗಳಿಂದ ಚಕ್ರಗಳನ್ನು ನಾಶ ಮಾಡಿಬಿಡುತ್ತಾಳೆ. ಕೊನೆಯದಾಗಿ ಶೂಲವನ್ನು ಹಿಡಿದು ನುಗ್ಗಿದ ನಿಶುಂಭನನ್ನು ಅದೇ ವೇಗದಲ್ಲಿ ತಡೆದ ದೇವಿಯು ತನ್ನ ತ್ರಿಶೂಲದಿಂದ ಆತನ ಎದೆಗೆ ಇರಿದು ಶಿರಸ್ಸನ್ನು ಕತ್ತರಿಸಿಬಿಡುತ್ತಾಳೆ. ಹೀಗೆ ಮಹಾಬಲಶಾಲಿ ರಾಕ್ಷಸ ನಿಶುಂಭನನ್ನು ಸಂಹಾರ ಮಾಡಿದ ದೇವಿ ನಿಶುಂಭ ದುರ್ಗಾ ಎನಿಸಿಕೊಂಡು ಲೋಕಗಳಲ್ಲಿ ಪೂಜನೀಯಳಾದಳು. ಈ ದೇವಿಯ ಆರಾಧನೆಯಿಂದ ನಮ್ಮ ಸಕಲ ಶತ್ರು ಬಾಧೆಗಳು ನಾಶವಾಗುತ್ತವೆ. ಅದರಲ್ಲೂ ವಿಶೇಷವಾಗಿ ಎಲ್ಲ ದೃಷ್ಟಿದೋಷಗಳು ನಿವಾರಣೆಯಾಗುತ್ತವೆ. ನವರಾತ್ರಿಯ ಒಂಬತ್ತನೇ ದಿನ ಕತೆ. ಸಹೋದರ ನಿಶುಂಭನ ಸಂಹಾರವನ್ನು ಕಂಡ ಶುಂಭ, ಹೇ ದುರ್ಗೆ, ನೀನು ದುಷ್ಟಳು, ನಿನ್ನ ಬಲ ನಿನಗೆ ಹಂ ಹಂಕಾರ ಹಾಗೂ ಮದವೇರುವಂತೆ ಮಾಡಿದೆ. ಸಪ್ತ ಮಾತೃಕೆ, ಕಾಳಿ ಮುಂತಾದವರ ಶಕ್ತಿಯನ್ನು ಆಶ್ರಯಿಸಿದಳು. ನೀನು ಅವರ ಶಕ್ತಿಯನ್ನು ಬಳಸಿ ಯುದ್ಧ ಮಾಡುತ್ತಿರುವೆ ಎಂದು ವಿಚಿತ್ರ ಮಾತನಾಡಿದ. ಅದಕ್ಕೆ ಉತ್ತರವಾಗಿ ದುರ್ಗೆಯು, ಹೇ ಶುಂಭ, ನೀನು ದುಷ್ಟ. ಈ ಜಗತ್ತಿನಲ್ಲಿ ನಾನು ಒಬ್ಬಳೇ ಇರುವುದು. ನನ್ನ ಹೊರತಾಗಿ ಎರಡನೆಯ ಶಕ್ತಿ ಎಂದು ಯಾವುದೂ ಇಲ್ಲ. ನೀನು ಕಾಣುತ್ತಿರುವ ದೇವಿ ಎಲ್ಲರೂ ನನ್ನ ಮಹಿಮಾಶಕ್ತಿಗಳೇ ಆಗಿವೆ.
ನಿನ್ನಿಂದ ಹೊರಬಂದ ಅವುಗಳ ಅವುಗಳು ಈಗ ಮತ್ ನಿನ್ನಿಂದ ಹೊರಬಂದ ಅವುಗಳು ಈಗ ಮತ್ತೆ ನನ್ನನ್ನು ಸೇರುತ್ತವೆ ನೋಡು ಎಂದಳು. ಆಗ ಬ್ರಹ್ಮಿ, ಮಾಹೇಶ್ವರಿ, ಕೌಮಾರಿ ಮೊದಲಾದ ಎಲ್ಲ ಸಪ್ತಮಾತೃಕೆಯರು, ಕಾಳಿಕಾ ಇತ್ಯಾದಿ ಎಲ್ಲ ದೇವಿ ಸ್ವರೂಪಗಳು ಅಂಬಿಕೆಯ ಶರೀರವನ್ನು ಪ್ರವೇಶಿಸಿದರು. ಕೊನೆಯದಾಗಿ ಈ ದುರ್ಗಾದೇವಿ ಮಾತ್ರ ಕಂಡಳು. ಆಗ ದುರ್ಗೆ, ಹೇ ಶುಂಭ, ನೋಡು, ನಾನು ಈಗ ಒಬ್ಬಳೇ ನಿಂತಿರುವೆ, ಈಗ ನನ್ನೊಂದಿಗೆ ಯುದ್ಧ ಮಾಡು ಬಾ ಎಂದು ಹೇಳುತ್ತಾಳೆ. ಆಗ ಅವರಿಬ್ಬರ ನಡುವೆ ಭೀಕರ ಯುದ್ಧ ಪ್ರಾರಂಭವಾಯಿತು. ಅಲ್ಲಿ ಬಾಣಗಳ ಸುರಿಮಳೆಯೇ ಸೃಷ್ಟಿಯಾಯಿತು. ಶುಂಭ ಪ್ರಯೋಗಿಸಿದ್ದ ಶಸ್ತ್ರಾಸ್ತ್ರಗಳನ್ನು ದೇವಿಯು ಹೂಂಕಾರದ ಮೂಲಕವೇ ನಾಶ ಮಾಡುತ್ತಿದ್ದಳು. ಕೊನೆಗೆ ನಿರಾಯುಧನಾದ ಶುಂಭನು ದೇವಿಯೊಂದಿಗೆ ಮುಷ್ಟಿಯುದ್ಧಕ್ಕೆ ಇಳಿದ. ಆಕೆಯ ಒಂದೇ ಒಂದು ಗುದ್ದಿಗೆ ನಡುಗಿ ಭೂಮಿ ಮೇಲೆ ಬಿದ್ದು ಬಿಡುತ್ತಾನೆ. ಅಲ್ಲಿಂದ ಮೇಲೆದ್ದ ಶುಂಭನು ದೇವಿಯನ್ನು ಹೊತ್ತು ಆಗಸಕ್ಕೆ ನೆಗೆಯು ನೆಗೆಯುತ್ತಾನೆ. ದೇವಿಯು ಆಗಸದಲ್ಲಿ ಯಾವ ಆಧಾರವೂ ಇಲ್ಲದೆ ನಿಂತು ಆತನೊಂದಿಗೆ ಸೆಣಸಿ ಅಲ್ಲಿಂದಲೇ ತ್ರಿಶೂಲದಿಂದ ಆತನ ಎದೆಗೆ ಚುಚ್ಚಿ ಸೀಳಿಬಿಡುತ್ತಾಳೆ. ಆಗ ಮಹಾದೈತ್ಯ ಶುಂಭ ತ್ರಿಶೂಲನ ಘಾತದಿಂದ ಮೂರು ಜಗತ್ತೂ ನಡುಗುವಂತೆ ನೆಲಕ್ಕೆ ಬಿದ್ದು ಪ್ರಾಣ ಬಿಟ್ಟ. ಹೀಗೆ ಶುಂಭಾಸುರನ ಸಂಹಾರ ಮಾಡಿದ ದುರ್ಗೆ ಸಮಸ್ತ ಸೃಷ್ಟಿಯಲ್ಲಿ ಶಾಂತಿ ನೆಲೆಸುವಂತೆ ಮಾಡಿ ಶುಂಭಹಾದುರ್ಗೆ ಎಂದು ಪ್ರಸಿದ್ಧಳಾದಳು. ಇದು ನವರಾತ್ರಿಯ ಕತೆಗಳು. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.